ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹಾಕಿದ ಹಳಿಯ ಮೇಲೆ ಶಾಸಕ ಭೀಮಣ್ಣ ನಾಯ್ಕ ಅವರು ರೈಲು ಬಿಡುತ್ತಿದ್ದಾರೆ. ಕಟ್ಟಡ ಕಾಮಗಾರಿಗಳ ರಿಬ್ಬನ್ ಕತ್ತರಿಸುತ್ತಿದ್ದಾರೆ. ಇವರ ಸ್ವಂತ ಕಾಮಗಾರಿ ಯಾವುದಿದೆ ಹೇಳಿ ಎಂದು ಶಿರಸಿಯಲ್ಲಿ ಬಿಜೆಪಿ ವಕ್ತಾರ ಸದಾನಂದ ಭಟ್ ನಿಡಗೋಡ್ ಪ್ರತಿದಾಳಿ ನಡೆಸಿದರು. ಶುಕ್ರವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಿಜೆಪಿಯ ಯಶಸ್ಸು ಸಹಿಸಲಾಗದ ಕಾಂಗ್ರೆಸ್ ಹತಾಶ ಭಾವನೆಗೆ ಇಳಿದಿದೆ. ಯಾರನ್ನೋ ಮೆಚ್ಚಿಸಲು ಕೆಪಿಸಿಸಿ ವಕ್ತಾರರು ಬಿಜೆಪಿ ಮೇಲೆ ವಿನಾಕಾರಣ ಆರೋಪಿಸುವ ಟೂಲ್ ಕಿಟ್ ಮಾಡಿಕೊಂಡಿದ್ದಾರೆಂದರು. ಕಾಂಗ್ರೆಸ್ ಪ್ರಮುಖರಿಗೆ ಪ್ರಚಾರದ ಗೀಳು ಅಂಟಿಸಿಕೊಂಡಿದ್ದಾರೆ. ಕಾರವಾರದಲ್ಲಿ, ಶಿರಸಿಯಲ್ಲಿ ಯಾರದೋ ಒತ್ತಡಕ್ಕೆ ಒಳಗಾಗಿ ಉತ್ತರ ಹೇಳಬೇಕಾದವರು ಮುಂದೆ ಬಾರದೆ ಇವರ ಮೂಲಕ ಹೇಳಿಸಿದ್ದಾರೆ. ಮಾಹಿತಿ ಇಲ್ಲದೆ ಮಾಧ್ಯಮಗೋಷ್ಠಿ ನಡೆಸಿದರೆ ಏನಾಗುತ್ತದೆ ಎಂಬುದಕ್ಕೆ ಇದೇ ಉದಾಹರಣೆ ಎಂದು ಹೇಳಿದರು.
ಮತ್ತು ಲ್ಯಾಂಡ್ ಜಿಹಾದನ್ನು ವಿರೋಧಿಸುವಂತಹ, ಭಾರತದ ಐಕ್ಯತೆಯನ್ನು ಸಮರ್ಥಿಸಿ ಲ್ಯಾಂಡ್ ಜಿಹಾದನ್ನು ನಿಯಂತ್ರಿಸುವಂತಹ ಒಂದು ನಿಟ್ಟಿನೊಳಗೆ ಮತ್ತು ಈ ದೇಶದ ಅತ್ಯಂತ ಕೊನೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂತಹ ದೃಷ್ಟಿಯಿಂದ ವಕ್ಫ್ ತಿದ್ದುಪಡಿ ಕಾಯ್ದೆ 2025 ಉಮ್ಮೀದ್ ಅಂತ ನಾವು ಕರೆದಿರುವಂತಹ ಬಿಲ್ಲು ನಿನ್ನೆ ಪಾಸಾಗಿರುವಂತಹದ್ದಕ್ಕೆ ನಾವು ಇದನ್ನು ಸಮರ್ಥಿಸಿ ಮತದಾನ ಮಾಡಿದಂತಹ ಎಲ್ಲ ಸಂಸದರುಗಳಿಗೆ, ಜೊತೆಗೆ ಭಾರತದೊಳಗೆ ಒಂದು ವಿಶಿಷ್ಟವಾದಂತಹ ಎಷ್ಟೋ ವರ್ಷಗಳ ಕನಸನ್ನು ನನಸು ಮಾಡಿದಂತಹ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಅವರ NDA ಮೈತ್ರಿಕೂಟದ ಸರ್ಕಾರಕ್ಕೆ ಭಾರತೀಯ ಜನತಾ ಪಾರ್ಟಿ ಉತ್ತರ ಕನ್ನಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಬಯಸ್ತಾ ಇದೆ. ದೇಶದೊಳಗೆ ಹಲವಾರು ರೀತಿಯಾದಂತಹ ಮಹತ್ತರ ಬದಲಾವಣೆಗಳ ಒಂದು ಕನಸನ್ನು ಹೊತ್ತು ಕೇವಲ BJP ಅನ್ನುವಂಥದ್ದು ರಾಜಕೀಯಕ್ಕೋಸ್ಕರವಾಗಿ ಅಲ್ಲ.
ಹೇಳಿಕೆ ಕೊಡಲಷ್ಟೇ ಜನಪ್ರತಿನಿಧಿಗಳ ಜವಾಬ್ದಾರಿಯಲ್ಲ, ಜನರ ಕಷ್ಟಕ್ಕೆ ಸ್ಪಂದಿಸುವ ಕಾರ್ಯ ಆಗಬೇಕು. ಅದಕ್ಕೆ ಸಂಸದ ಕಾಗೇರಿ ಜನರಿಗೆ ಅತ್ಯಂತ ಹತ್ತಿರದಿಂದ ಸ್ಪಂದಿಸುತ್ತಿದ್ದಾರೆ. ಜನರ ಕಷ್ಟಕ್ಕೆ ಕೇಂದ್ರದಿಂದ ಆಗಬೇಕಾದ್ದು ಮಾಡುತ್ತಿದ್ದಾರೆ. ಇದನ್ನೆಲ್ಲ ಕಾಂಗ್ರೆಸ್ಗೆ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಸೀಬರ್ಡ್ದಿಂದ ರೈಲ್ವೆ ತನಕ ಸರ್ಕಾರದಿಂದ ಸಿಗಬೇಕಾದ ಯಶಸ್ಸು ಸಿಗುತ್ತಿದೆ. ಇದನ್ನು ಸಹಿಸಲು ಆಗುತ್ತಿಲ್ಲ ಎಂದರು.
ಘಟ್ಟದ ಮೇಲೆ ಬರುವಂತಹದ್ದು ಬಹಳ ಅಪರೂಪ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಲ್ಲಿಯ ವಿಚಾರಗಳ ಬಗ್ಗೆ ಅಭಿವೃದ್ಧಿಯ ಉದ್ಘಾಟನೆ ಅಥವಾ ಅಡಿಗಲ್ಲು ಹಾಕೋದ್ ಬಗ್ಗೂ, ಅಡಿಗಲ್ಲಂತೂ ಹಾಕುವಂಥ ಪ್ರಶ್ನೆ ಇಲ್ಲ, ಉದ್ಘಾಟನೆ ಮಾಡಲಿಕ್ಕಾದರೂ ಬರಲಿ ಅಂತ ಇತ್ತು. ಬೇರೆ ಯಾರಾದ್ರು ಮಂತ್ರಿಗಳು ಬರೋದಾದ್ರೂ ಜೊತೆಯಲ್ಲಿ ಬರ್ತಾರೆ. ಜಿಲ್ಲೆ ಒಳಗೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಬಹುಶಃ ಅವರಿಗೆ ಬಹಳ ವಿಚಾರಗಳ ಬಗ್ಗೆ ಗಂಭೀರವಾಗಿ ಅವರು ಅದನ್ನು ತೆಗೆದುಕೊಂಡಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಕೇಣಿಯಲ್ಲಿ ನಡೀತಾ ಇರುವಂತಹ ಮೀನುಗಾರರ ಹೋರಾಟ ಇರ್ಬೋದು, ಅಥವಾ ಈಗ ಘಟ್ಟದ ಮೇಲೆ ಆಗಬೇಕಾಗಿರುವಂತಹ ಅಭಿವೃದ್ಧಿಯ ಚಟುವಟಿಕೆ ಇರ್ಬೋದು, ಬಿಸಿಲಿನ ಒಂದು ಬೇಗೆ ಒಳಗೆ ಬಳಲ್ತಾ ಇದ್ದೇವೆ, ಕುಡಿಯುವ ನೀರಿನ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಇಂಥ ಅಭಿವೃದ್ಧಿ ಪರ್ವ ಜಿಲ್ಲೆಯ ಅಭಿವೃದ್ಧಿಯ ವಿಚಾರಗಳ ಬಗ್ಗೆ ಅವರು ಬಹುಶಃ ಬಹಳ ಏನು ತಲೆ ಕೆಡಿಸ್ಕೊಂಡಂಗೆ ಅನಿಸೋದಿಲ್ಲ. ಇನ್ನು ಕಾರವಾರದಲ್ಲಿ ಸತೀಶ್ ಸೈಲ್ ಅವರು ಕೂಡ ಅಷ್ಟೇ, ಅವರು ಕೇವಲ ರೂಪಾಲಿ ನಾಯ್ಕ ಅವರ ವಿರುದ್ಧ ಏನು ಆಪಾದನೆ ಮಾಡಲಿಕ್ಕೆ ಆಗ್ತದೆಯೋ ಅದನ್ನು ಮಾಡುವಂಥದ್ದು. ಜೊತೆಗೆ ಕಾಗೇರಿಯವರು ಕೆಲಸವನ್ನು ಮಾಡ್ಕೊಂಡು ಬಂದಂಥ ಸಂದರ್ಭದೊಳಗೆ ಕಾರವಾರ ಅಂಕೋಲಾಕ್ಕೆ ಸಂಬಂಧಪಟ್ಟ ವಿಚಾರ ಏನಾದರೂ ಇದ್ದರೆ ಇದು ಹಿಂದೆ ನಾನು ಅವತ್ತೇ ಹೋರಾಟ ಮಾಡಿದ್ದೆ, ಹಾಗಾಗಿ ನನ್ನಿಂದ ಆಯಿತು ಅಂತ ಹೇಳ್ಕೊಳ್ಳುವಂಥದ್ದು.
ಹವಾಮಾನ ಬೆಳೆ ವಿಮೆ ಕೊಡಿಸಲು ಕಾಗೇರಿಯವರು ಶ್ರಮಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ತಾನೇನು ಮಾಡುವುದಿಲ್ಲ, ಎಲ್ಲ ಕೇಂದ್ರ ಕಾಗೇರಿಯವರೇ ಮಾಡಬೇಕು ಎಂದರೆ ಏನರ್ಥ ಎಂದ ಅವರು, ಜನರಿಗೆ ಸಮಸ್ಯೆ ಮಾಡುವುದೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕಾರ್ಯ. ಗ್ರಾಮ ಪಂಚಾಯತ್ಗಳಲ್ಲಿ ಮಳೆ ಮಾಪನ ಕೇಂದ್ರವೇ ಸರಿ ಇರದಂತೆ ನೋಡಿಕೊಂಡಿದ್ದು ಹೇಗೆ ಎಂದು ಹೇಳಬೇಕಾಗುತ್ತದೆ ಎಂದು ದಾಳಿ ನಡೆಸಿದರು.
ಬಿಜೆಪಿಯವರು ನಾವು 50 ವರ್ಷದಿಂದ ಹೋರಾಟವನ್ನು ಮಾಡ್ತಾನೆ ಬಂದಿದ್ದೇವೆ, ಎಲ್ಲದೂ ನಮ್ಮ ಹೋರಾಟದಿಂದನೇ ಆಯಿತು ಅಂತ ನಾವು ಹೇಳ್ಕೊಳ್ಳೋದಿಲ್ಲ. ಕಾಂಗ್ರೆಸ್ನವರು ಸಹ ಅಷ್ಟೇ, ಇದನ್ನು ಕಲ್ತ್ಕೊಳ್ಳಿ. ಸೀಬರ್ಡಿನ ವಿಚಾರವಾಗಿ ನಾನೇ ಸೀಬರ್ಡ್ ಇದರೊಳಗೆ ಸರ್ಕಾರದ ಪರವಾಗಿ ವಕೀಲನ ಮಾಡ್ತೇನೆ. ಬಹುಶಃ ನನಗೆ ಇದರ ಬಗ್ಗೆ ಇರುವಷ್ಟು ಅಥೆಂಟಿಕ್ ಆಗಿ ನಾನು ಹೇಳುವಂಥ ವಿಚಾರಗಳು ಬಹುಶಃ ಇವರಿಗೂ ಕಲ್ಪನೆ ಇರಲಿಕ್ಕಿಲ್ಲ. ಮೊನ್ನೆ ಕಾಗೇರಿಯವರು ಕೇಂದ್ರದ ಸಚಿವರನ್ನು ಭೇಟಿಯಾಗಿ ಸೀಬರ್ಡಿನ ವಿಚಾರದೊಳಗೆ ಕಳೆದ ಅವರು ಮಂತ್ರಿ ಆದ ಇವರು ಸಂಸದರಾದಂತಹ 8 ದಿವಸದಿಂದ ಆ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಕಾರವಾರದೊಳಗೆ ಒಂದು 4-6 ಸಭೆಗಳನ್ನು ಏರ್ಪಡಿಸಿದರು. ಅದರ ಸಮಸ್ಯೆಗಳು ಏನಿದೆ ಅನ್ನುವಂಥದ್ರ ಬಗ್ಗೆ ಬಹಳ ಒಂದು ಗಂಭೀರವಾದಂಥ ಚರ್ಚೆಗಳು ನಡೆದವು. ಇದರೊಳಗೆ ಕೇಂದ್ರ ಸರ್ಕಾರ ದುಡ್ಡನ್ನು ಕಾರವಾರ DC ಹೆಡ್ಡಿಗೆ ಕೊಡ್ತದೆ. DC ಇದ್ದು ಆ ಹಣವನ್ನು ಜನರಿಗೆ ಕೊಡಬೇಕಾಗ್ತದೆ. ಕೋರ್ಟ್ನೊಳಗೆ ಇವತ್ತೊಂದು ನೂರಾರು ಕೇಸ್ಗಳು ಪೆಂಡಿಂಗ್ ಇದ್ದಾವೆ. 28A application ಅಂತ ಇರ್ತದೆ. ಮೊನ್ನೆ 28A application ಒಳಗೆ 10.75 ಕೋಟಿ.
ವಕ್ಫ್ ಕಾಯಿದೆ ತಿದ್ದುಪಡಿಯಾಗಿದೆ. ಧರ್ಮದ ಅಡಿಯಲ್ಲಿ ನಡೆಯದೆ ಸಂವಿಧಾನದ ಅಡಿಯಲ್ಲಿ ನಡೆಯಬೇಕು. ಕಾಂಗ್ರೆಸ್ ತುಷ್ಟೀಕರಣಕ್ಕೆ ಕಡಿವಾಣ ಹಾಕಿದಂತಾಗಿದೆ. ಜನರ ಭೂಮಿ ಕಬಳಿಸುವಲ್ಲಿ ಇತಿಶ್ರೀ ಹಾಡಲಾಗಿದೆ. ಲೋಕಸಭೆ, ರಾಜ್ಯಸಭೆಯಲ್ಲಿ ಅತಿ ಹೆಚ್ಚು ಬೆಂಬಲಿಸಿದ ಎಲ್ಲ ಸಂಸದರನ್ನ ಅಭಿನಂದಿಸುವುದಾಗಿ ಹೇಳಿದರು. ಈ ವೇಳೆ ಪ್ರಮುಖರಾದ RD Hegde Janmane, Anand Saler, Usha Hegde, Nandan Sagar, Manjunatha Bhandari, Sharmila Madanageri, Ramakanta Bhat, Nagaraja Naik ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.